ಸ್ನೇಹಿತರೆ, ಗೌತಮ ಬುದ್ಧರೇ ನಮಗೆ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ, ನಾನೇನು ಪ್ರಿಸ್ಕ್ರಿಪ್ಷನ್ ಕೊಡೋದು ಬೇಡ. ಬುದ್ಧಂ ಶರಣಂ ಗಚ್ಚಾಮಿ ಅಂದರೆ ಗುರುವಿಗೆ ಶರಣಾಗು. ಗುರುವತ್ರ ಸರೆಂಡರ್ ಆದರೆ, ಹೆಚ್ಚು ತಿಳಿದವರ ಬಳಿ ಸರೆಂಡರ್ ಆದರೆ ನಿನಗೆ ಒಂದು ಒಳ್ಳೆ ಸಾಹಚರ್ಯ ಸಿಗತ್ತೆ. ಒಬ್ಬ ಅದ್ಭುತವಾದ ಗುರುವಿನ ಬಳಿ ಹೋಗಿ ಕೂತ್ಕೊಂಡು ಅವರ ಹಿತವಚನಗಳನ್ನು ಕೇಳ್ತಾ ಇದ್ದರೆ ಸಾಕು, ನಿನ್ನಲ್ಲಿ ಟ್ರಾನ್ಸ್ಫಾರ್ಮೇಷನ್ ಸ್ಟಾರ್ಟ್ ಆಗುತ್ತೆ. This is good ಸಾಹಚರ್ಯ. ಗುರು ಸಿಗಲಿಲ್ಲ ಎಂದರೆ ಧಮ್ಮಂ, ಧರ್ಮ ಗ್ರಂಥಕ್ಕೆ ಶರಣಾಗು, ಧರ್ಮಕ್ಕೆ ಶರಣಾಗು. ಧರ್ಮಕ್ಕೆ ಶರಣರಾದಿ ಅಂದರೆ ಧರ್ಮದಲ್ಲಿ, ಧರ್ಮ ಗ್ರಂಥಗಳಲ್ಲಿ ಅದೇ ಇರುತ್ತೆ. ಈಗ ಬೈಬಲ್, ಕುರಾನ್, ಭಗವದ್ಗೀತಾ, ರಾಮಾಯಣ, ಮಹಾಭಾರತ ಎಲ್ಲ ತಗೊಳ್ಳಿ, ಅವು ಯಾವಾಗ ರಚನೆ ಆಗಿದೆ? ಕುರಾನ್ ಬೈಬಲ್ಗಾದರೆ ನಾವು ಒಂದಿಷ್ಟು ವರ್ಷ ಕ್ಯಾಲ್ಕುಲೇಟ್ ಮಾಡಿ 400 years, 500 years ಈ ಥರ ಹೇಳ್ಬೋದು. 3000 years, 2000 years ಹೇಳ್ತೀವಿ. ಆದರೆ ರಾಮಾಯಣ, ಮಹಾಭಾರತ, ಭಗವದ್ಗೀತಾ ಅವಕ್ಕೆಲ್ಲ ಯಾವಾಗ ರಚನೆ ಆದ್ವೇ ಗೊತ್ತಿಲ್ಲ, ಅಷ್ಟು ಹಿಸ್ಟಾರಿಕಲ್ ಇದೆ. ಆ ಧರ್ಮ ಗ್ರಂಥಗಳು ಎಕ್ಸ್ಪೈರಾ ಅಂದರೆ ನೋ. ಇಷ್ಟು ಸಾವಿರ ವರ್ಷಗಳು, ಇಷ್ಟು ನೂರು ವರ್ಷಗಳು ದಾಟ್ಕೊಂಬಂದಿದೆ. ಆದರೂ ಕೂಡ ಅದರಲ್ಲಿರೋ ಪ್ರತಿ ಲೈನ್ ಕೂಡ ವ್ಯಾಲ್ಯೂಯಬಲ್ ಹಾಕಿದೆ ಅಂದರೆ ಅದು ಸುಮ್ಮನೆ ಬರೆದಂಥದ್ದಲ್ಲ, ಅದರಲ್ಲಿ ದೈವವಾಣಿನೇ ಸೇರ್ಕೊಂಡಿರೋದು. ಏನು ಬುದ್ಧ ಇದ್ದರೂ ಬುದ್ಧರ ವಚನಗಳೇ ಅದರಲ್ಲಿ ಸೇರ್ಕೊಂಡಿರೋದ್ರಿಂದ ಆ ಧರ್ಮಗ್ರಂಥಗಳಿಗೆ ಅಷ್ಟು ವೇಟೇಜ್ ಇರುತ್ತೆ. ಆ ಧರ್ಮ ಗ್ರಂಥಗಳಿಗೆ ಸರೆಂಡರ್ ಆಗು. ಅದಕ್ಕಾಗಿಲ್ಲ ಅಂದರೂ ನೀನು ರೈಟ್ ಮೇಟ್ಗಳನ್ನು, ಸಂಘಕ್ಕೆ ಶರಣಾಗು, ಉತ್ತಮ ಸಂಘದೊಂದಿಗೆ ಸೇರಿಕೋ ಅಂತ ಹೇಳ್ತಾರೆ. ಇದು ಮಾಡಿಕೊಂಡಾಗ ನಿನ್ನ ಟ್ರಾನ್ಸ್ಫಾರ್ಮೇಷನ್ ಆಗತ್ತೆ. ಇವತ್ತೇ ಡಿಸೈಡ್ ಮಾಡ್ಕೊಳ್ಳಿ, ನಿಮ್ಮ ಸುತ್ತಮುತ್ತ ಇರುವ ಸ್ನೇಹಿತರು ಸರಿ ಇದ್ದಾರಾ, ನಿಮ್ಮ ಸುತ್ತಮುತ್ತ ಇರುವ ವ್ಯಕ್ತಿಗಳು ಸರಿ ಇದ್ದಾರಾ? ಅವ್ರು ಸರಿ ಇಲ್ಲ ಅಂದರೆ, ಆ ಸಂಘ ಸರಿ ಇಲ್ಲ ಅಂದರೆ ನೀವು ಸರಿಯಾಗೋ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ. ಸ್ನೇಹಿತರೆ, why need ಸಂಘ? ಸಂಘ ಯಾಕೆ ಬೇಕೇ ಬೇಕಾ? ಸಾಹಚರ್ಯ ಬೇಕೇ ಬೇಕಾ ಅಂತ ಅಂದರೆ, we are not perfect. ಈಗ ನಾನು ಪೊಲಿಟಿಕಲ್ ಸೈನ್ಸಲ್ಲಿ ಪರ್ಫೆಕ್ಟ್ ಇರ್ಬೋದು, ಆದರೆ ನನಗೆ ಯಾವುದೋ ಒಂದು ಸೈನ್ಸ್ ವಿಚಾರದಲ್ಲಿ ಡೌಟ್ ಬಂತು ಅಂತ ಅಂದರೆ ನಾನು ಸೈನ್ಸ್ನಲ್ಲಿ ಎಕ್ಸ್ಪರ್ಟ್ ಇರುವಂಥ ಸ್ನೇಹಿತರ ಹೆಲ್ಪ್ ತೊಗೋಬೇಕಾಗತ್ತೆ. ಮ್ಯಾಥಮೆಟಿಕ್ಸಲ್ಲಿ ಸಮಸ್ಯೆ ಬಂತಂದರೆ ಮ್ಯಾಥಮೆಟಿಕ್ಸ್ ಎಕ್ಸ್ಪರ್ಟ್ನ ಸಹಕಾರ ಬೇಕಾಗತ್ತೆ. ಅಂದರೆ ನಾವು ಎಲ್ಲರೂ ಎಲ್ಲದರಲ್ಲೂ ಪರ್ಫೆಕ್ಟ್ ಇರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸಂಘ ಏನಾಗುತ್ತೆ, ನಮ್ಮ ದೌರ್ಬಲ್ಯಗಳು, ಯಾವುದೋ ಒಂದು ಕ್ಷೇತ್ರದ ದೌರ್ಬಲ್ಯವನ್ನು ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ಸಂಘ ಬೇಕಾಗತ್ತೆ. ಹಾಗಾಗಿ ಸಂಘ ಅನಿವಾರ್ಯ. ಇದು ಬುದ್ಧರು ಹೇಳಿದ ಮಾತು. ನಾವೆಲ್ಲರೂ ಎಲ್ಲದರಲ್ಲೂ ಪರಿಪೂರ್ಣರಾಗಿರಲು ಸಾಧ್ಯವಿಲ್ಲ, ಹಾಗಾಗಿ ಸಂಘದ ಅನಿವಾರ್ಯತೆ ಇದೆ ಅಂತ ಹೇಳ್ತಾರೆ. ಮತ್ತು ಸಂಘದ ವಿಚಾರಕ್ಕೆ ಬಂದಾಗ ಗೌತಮ ಬುದ್ಧರು ಹೇಳಿದ್ರು ಇಲ್ವೋ ಗೊತ್ತಿಲ್ಲ, ನಾನೊಂದು ಆ್ಯಡ್ ಮಾಡೋದಾದರೆ not like minded but right minded ಅಂತ ಕರಿತೀನಿ. ಅಂದರೆ ಸಮಾನ ಮನಸ್ಕರು ಅಂತ ಕರಿತೀವಿ. ಸಮಾನ ಮನಸ್ಕರದ ಸಂಘನ ಅಂತ ಅಂದರೆ ಆ ಸಂಘವನ್ನು ಸೇರಬಾರದು. ಈಗ ಆಫೀಸಿಂದ ಒಂದು 8-10 ಜನ ಟೀಗೆ ಅಂತ ಇಳಿದೋಗ್ತಾರೆ. ಟೀಗೆ ಇಳಿದು ಹೋದವರಲ್ಲಿ ಒಂದು 5 ರಿಂದ 6 ಜನ ಸ್ಮೋಕ್ ಮಾಡ್ತಾ ಇರ್ತಾರೆ. ಅವರು ಲೈಕ್ ಮೈಂಡೆಡ್ ಪೀಪಲ್, ಎಲ್ಲ ಸ್ಮೋಕ್ ಮಾಡೋಂಥವ್ರು. ಸಂಜೆ ಆದ ಕೂಡಲೇ ಅವರೆಲ್ಲ ಒಂದು ಕಡೆ ಬಾರಲ್ಲಿ ಸೇರ್ಕೋತಾರೆ, ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ಅವರೆಲ್ಲ ಲೈಕ್ ಮೈಂಡೆಡ್ ಪೀಪಲ್.
ಲೈಕ್ ಮೈಂಡೆಡ್ಗಳ ಸಂಘ ಎಲ್ಲ ಸರಿನಾ? ಅಭಿಮಾನಿಗಳ ಅಂತ ಅಂದ್ಕೊಂಡು ಏನೋ ಒಂದು ಕೆಟ್ಟ ಆ್ಯಕ್ಟಿವಿಟೀಸ್ ಮಾಡೋದು ಇದು ಸರಿನಾ? These are like minded people. Like ಮೈಂಡೆಡ್ಗಿಂತಲೂ ವಿವೇಚನೆ ಇಟ್ಟುಕೊಂಡು ಕೆಲಸ ಮಾಡುವ ರೈಟ್ ಮೈಂಡೆಡ್ ಸಂಘವನ್ನು ನೀವು ಹೊಂದಬೇಕಾಗತ್ತೆ. ಆವಾಗ ಸಕ್ಸಸ್ ಆಗತ್ತೆ. ಇವತ್ತು ನಾನೇನಿದ್ದೀನಿ, ನಾನು 20 ವರ್ಷದಿಂದ ನನ್ನ ಸುತ್ತ ಇದ್ದ ಸ್ನೇಹಿತರ ಒಂದು ಪರಿಣಾಮವಾಗಿ ನಾನಾಗಿದ್ದೀನಿ. ಇವತ್ತು ಅಲ್ಲೊಬ್ಬ ಯಾರೋ ಹಾಳಾಗಿದ್ದಾನೆ, ಅವನು 20 ವರ್ಷದಿಂದ ಅವನ ಸುತ್ತಮುತ್ತ ಇದ್ದ ಸ್ನೇಹಿತರ ಪರಿಣಾಮವಾಗಿ ಆ ಥರ ರೂಪ ಆಗಿರ್ತಾನೆ. ಹಾಗಾಗಿ ರೈಟ್ ಸಂಘ is very important. ಇದಕ್ಕೆ ಪ್ರೂವ್ ಮಾಡೋದಕ್ಕೆ, ನಾನು ಹೇಳಿದ ಮಾತನ್ನು ಪ್ರೂವ್ ಮಾಡಬೇಕಲ್ಲ ನಿಮಗೆ, Research of Kellogg Business School, ಇದನ್ನು ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ ನಿಮಗೆ. ಅಲ್ಯೂಮಿನಿಗಳ ರಿಸರ್ಚ್ ಮಾಡುತ್ತೆ. ರಿಸರ್ಚ್ ಮಾಡಿದಾಗ ಬಂದ ರಿಪೋರ್ಟ್ ಏನಂದರೆ, average income of 10 people is equal to with they surrounded by. ಅಂದರೆ ಅವರು ಯೂನಿವರ್ಸಿಟಿಗಳಲ್ಲಿ ಕಾಲೇಜಲ್ಲಿ ಓದುವಾಗ ಯಾವ ಗುಂಪಿನಲ್ಲಿ ಇದ್ದರೋ ಆ ಗುಂಪಿನ ಎಲ್ಲ ಫ್ರೆಂಡ್ಸ್ಗಳ ಇನ್ಕಮ್ ಅವರೇಜಾಗಿ ಹೆಚ್ಚು ಕಡಿಮೆ ಒಂದೇ ಥರ ಇದೆ. ಅಂದರೆ ಬಿಲಿಯನಿಯರ್ ಆಗಬೇಕು ಅಂತ ಮೈಂಡ್ಸೆಟ್ ಇಟ್ಕೊಂಡ್ರಂಥವ್ರು ಎಲ್ಲರೂ ಬಿಲಿಯನಿಯರ್ ಆಗಿಬಿಟ್ಟಿದ್ದಾರೆ. ಏ ಬಿಲಿಯನಿಯರ್ ಎಲ್ಲ ಸಾಧ್ಯನಾ, ನಾವೆಲ್ಲ ಸಾಮಾನ್ಯರು ಅಂದ್ಕೊಂಡು ಮಿಲಿಯನಿಯರ್ ಬಗ್ಗೆ ಥಾಟ್ ಮಾಡಿದವರು ಮಿಲಿಯನಿಯರ್ಸ್ ಆಗಿದ್ದಾರೆ. ಕೆಲವರು ಏ ಬಿಲಿಯನಿಯರ್ಸ್ ಮಿಲಿಯನಿಯರ್ಸಾ, ಅವೆಲ್ಲ ಸುಮ್ಮನೆ ಮಾತುಗಳು, ಅವೆಲ್ಲ ಸಾಧ್ಯನಾ, ಬಾ ಫಿಲ್ಮ್ಗೆ ಹೋಗೋಣ, ಬಾ ಮ್ಯಾಚ್ ನೋಡೋಕೆ ಹೋಗೋಣ, ಬಾ ಅದು ಮಾಡೋಣ, ಬಾ ಇದು ಮಾಡೋಣ ಅನ್ನೋರು ಮೀಡಿಯೋಕರ್ ಅವರೇಜ್ ಪೀಪಲ್ ಆಗಿದ್ದಾರೆ. ಕೆಲವರು ಏನೂ ಆಗದೆ ಉಳ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ನಿಮ್ಮ ಸರೌಂಡ್ ಏನಿದೆ, UPSC ಮಾಡೋಣ, UPSC ಮಾಡೋಣ ಅನ್ನೋ ಗ್ರೂಪಲ್ಲೇ ಇದ್ದಾಗ ನೀವು UPSC ಮಾಡೋಕ್ಕೆ ಸಾಧ್ಯ. ಏ UPSCನ KPSCಗೆ ಹೋಗೋಣ, ಓಕೆ KPSC group ಆಗ್ತೀರಾ. KPSCನ no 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 group C ಯಾವುದೋ PC ಅದು ಇದಕ್ಕೆ ಹೋಗೋಣ, ಅದಾಗ್ತೀರಾ. ಕೆಲವರು ಅಯ್ಯೋ ಅವೆಲ್ಲ ಸಾಧ್ಯನಾ ಅಂದವರು ಏನೂ ಆಗದೆ ನಿರುದ್ಯೋಗಿಗಳಾಗಿ ಉಳ್ಕೊಂಡ್ಬಿಡ್ತಾರೆ. ಹಾಗಾಗಿ very simple, we are the average of 5 people surrounded by ಅಂತ ಕರಿತೀವಿ. ಅಂದರೆ ನಾವೇನಿದ್ದೀವಿ, ನಮ್ಮ ಸುತ್ತ 5-6 ಜನರ ಅವರೇಜ್ ಆಗಿ ನಾವು ರೂಪುಗೊಂಡಿರ್ತೀವಿ. ಹಾಗಾಗಿ ನಾವು ಯಾರನ್ನ ಸುತ್ತಮುತ್ತ ಇಟ್ಕೋತೀವಿ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ.